ವೀಕ್ಷಕರೇ, ಹತ್ತೊಂಬತ್ತು ನೂರ ಹತ್ತು ತುಮಕೂರು ಜಿಲ್ಲೆಯ ಗೊಬ್ಬಳ ಗ್ರಾಮದಲ್ಲಿ ಜನಿಸಿದ ಪರಿಸರ ತಾಯಿ ಸಾಲು ಮರದ ತಿಮ್ಮಕ್ಕ. ಮೊದಲು ಕೂಲಿ ಕಾರ್ಮಿಕರು, ಆನಂತರ ಪರಿಸರ ಕಾರ್ಯಕರ್ತರಾದರು. ಅವರ ಪತಿ ಚಿಕ್ಕಯ್ಯ. ತಿಮ್ಮಕ್ಕ ಅವರಿಗೆ ಮಕ್ಕಳಾಗದೇ ಇರುವುದರಿಂದ ಜೀವನದಲ್ಲಿ ದುಃಖವಾಗುತ್ತಿತ್ತು. ಅದನ್ನು ನಿವಾರಿಸಲು ಅವರು ತಮ್ಮ ಪತಿಯನ್ನು ಜೊತೆಗೂಡಿ ಮರಗಳನ್ನು ಮಕ್ಕಳಂತೆ ಬೆಳೆಸುವಂತೆ ನಿರ್ಧಾರ ಮಾಡಿಕೊಂಡಿದರು. ತಿಮ್ಮಕ್ಕ ಮತ್ತು ಅವರ ಪತಿ ಮೊದಲಿಗೆ ತಮ್ಮ ಊರಿನಿಂದ ಸಮೀಪದ ಚಿಕ್ಕನಹಳ್ಳಿ ರಸ್ತೆಯ ಬದಿಯಲ್ಲಿ ಸುಮಾರು ಹತ್ತರಿಂದ ಹದಿನೈದು ಮರಗಳನ್ನು ನೆಟ್ಟಿದರು. ನಿಧಾನವಾಗಿ ಈ ಸಂಖ್ಯೆ ಮುನ್ನೂರ ಎಂಬತ್ನಾಲ್ಕು ಆಲದ ಮರಗಳ ತನಕ ಏರಿತು. ಪ್ರತಿ ಮರಕ್ಕೆ ನೀರು ಹಾಕುವುದು, ಬೆಂಕಿ, ಜಾನುವಾರುಗಳಿಂದ ರಕ್ಷಣೆ, ತೊಟ್ಟು ಹಾಕುವುದು ಎಲ್ಲವನ್ನು ಅವರು ತಮ್ಮ ಗ್ರಾಮದಿಂದ ಮಾಡುತ್ತಿದ್ದರು. ಅವರ ಕೆಲಸವನ್ನು ಕಂಡು ಊರು, ಪ್ರಪಂಚ ಸಾಲು ಮರದ ತಿಮ್ಮಕ್ಕ ಎಂದು ಕರೆದರು. ತಿಮ್ಮಕ್ಕ ಅವರ ಸೇವೆ ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮೆಚ್ಚುಗೆ ಪಡೆದಿದೆ. ಅವರಿಗೆ ದೊರೆತ ಗೌರವ ಪ್ರಶಸ್ತಿಗಳು ಯಾವ ಥರ ಇದೆ ಅಂದರೆ, ಪದ್ಮಶ್ರೀ ಪ್ರಶಸ್ತಿ ಎರಡು ಸಾವಿರದ ಹತ್ತೊಂಬತ್ತು, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ವೃಕ್ಷಮಿತ್ರ ಪ್ರಶಸ್ತಿ, C N N I B N real hero ಪ್ರಶಸ್ತಿ, ವಿವಿಧ ದೇಶೀಯ ವಿದೇಶಿಯ ಸಂಸ್ಥೆಗಳ ಗೌರವ, ಹಲವಾರು ಪ್ರಶಸ್ತಿ ತನ್ನದಾಗಿಸಿಕೊಂಡಿದ್ದಾರೆ.
ಸಾಲು ಮರದ ತಿಮ್ಮಕ್ಕ ಸಮಾಜ ಸೇವಾ.
ತಿಮ್ಮಕ್ಕ ಅವರು ಹೆಸರಲ್ಲಿ ಸಾಲು ಮರದ ತಿಮ್ಮಕ್ಕ ಫೌಂಡೇಶನ್ ಕಾರ್ಯನಿರ್ವಹಿಸ್ತಾ ಇದೆ. ಪರಿಸರ ಸಂರಕ್ಷಣೆಯಲ್ಲಿ ಯುವಕರಿಗೆ ಪ್ರೇರಣೆ. ಜಗತ್ತಿನಲ್ಲಿ ಪ್ರಸಿದ್ಧ ಪರಿಸರ ಹೋರಾಟಗಾರ್ತಿಯಾಗಿ ಗುರುತಿ ಗುರುತಿಸಿಕೊಂಡಿದ್ದಾರೆ. ಆದರೆ ದುಃಖದ ವಿಷಯ ಏನೆಂದರೆ, ಇಂದು ನಮ್ಮ ವೃಕ್ಷ ಮಾತೆ ಸಾಲು ಮರದ ತಿಮ್ಮಕ್ಕ ಅವರಿಗೆ ನೂರ ಹದಿನಾಲ್ಕು ವರ್ಷದ ವಯಸ್ಸಿನಲ್ಲಿ ಇವರು ನಮ್ಮ ನಿಂದ ಸಾಲುಮರದ ತಿಮ್ಮಕ್ಕ ವಿಧಿವಶರಾಗಿದ್ದಾರೆ. ಇದು ನಮ್ಮ ಕರ್ನಾಟಕ ರಾಜ್ಯಕ್ಕೆ ತುಂಬಲಾರದ ನಷ್ಟ. ಪ್ರತಿಯೊಂದು ಮನೆಯಲ್ಲಿ ಮಾತಾಗಿದ್ದ ಸಾಲು ಮರದ ತಿಮ್ಮಕ್ಕ.